ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಿದ್ದೀರಾ ಅಂದ್ಕೋತೀನಿ. ನನ್ನ ಇವತ್ತಿನ ವ್ಲಾಗ್ನಲ್ಲಿ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಕಲಸಿದ ಅವಲಕ್ಕಿನ ಮಾಡಿದ್ದೆ. ಸೊ ಇದು ಬೆಳಗ್ಗೆ ಟಿಫನ್ಗಾದರೂ ಮಾಡ್ಕೋಬೋದು, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ಗಾದರೂ ಮಾಡ್ಕೋಬೋದು. ಎರಡಕ್ಕೂ ಏಳು ಮಾಡಿಸಿರೋವಂಥದ್ದು ಅಂತಲೇ ಹೇಳ್ಬೋದು. ಸೊ ಅದನ್ನು ಯಾವ ರೀತಿ ಮಾಡಿದ್ದೆ ಅನ್ನೋದನ್ನು ಹೇಳ್ತೀನಿ. ಹಾಗೆಯೇ ಸೊಯಾಬೀನ್ ಅವರೆಕಾಯಿಯಲ್ಲಿ ಪಲ್ಯನ ಮಾಡ್ಕೊಂಡಿದ್ದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಹೇಳೋದು ಅಂತಲ್ಲ, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಖಂಡಿತವಾಗಿಯೂ ಎಲ್ಲರೂ ಒಂದು ಸಲ ಟ್ರೈ ಮಾಡಲೇಬೇಕು, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸಲ ಮಾಡಿಕೊಂಡ್ರೆ ಪದೇ ಪದೇ ನೀವೇ ಮಾಡ್ಕೋತೀರ, ಅಷ್ಟು ಚೆನ್ನಾಗಿರುತ್ತೆ ಟೇಸ್ಟು. ಸೊ ಅವೆರಡರ ಜೊತೆಗೆ ಕೆಲವೊಂದು ವಿಷಯಗಳನ್ನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊತಿದ್ದೀನಿ. ಅದಕ್ಕಿಂತ ಮುಂಚೆ ಯಾರು ನನ್ನ ವ್ಲಾಗ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ವೀಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. So welcome to Swikrruthi. Evening ಟೈಮಲ್ಲಿ ಏನಾದರೂ ತಿಂತಿರಬೇಕು ಅಂತ ಅನ್ನಿಸ್ತಿರುತ್ತೆ. ಸೊ ಹಾಗಾಗಿ paper ಅವಲಕ್ಕಿ ಇತ್ತು. ಸೊ ಅದರಲ್ಲಿ ಕಲಸಿದ ಅವಲಕ್ಕಿನ ಮಾಡೋಣ ಅಂದ್ಕೊಂಡೆ. ಮೊದಲಿಗೆ ಒಂದು ಸೌತೆಕಾಯಿನ ತುರ್ಕೋತಾ ಇದ್ದೀನಿ. ಸ್ವಲ್ಪ ದಪ್ಪ ದಪ್ಪನಾಗಿಯೇ ತುರ್ಕೊಂಡಿದ್ದೀನಿ. ತುಂಬ ಚಿಕ್ಕದಾಗಿ ತುರ್ಕೋಬಾರ್ದು, ಸ್ವಲ್ಪ ದಪ್ಪ ಕಲ್ಲು ಬರುತ್ತಲ್ವ, ಸೊ ಆ ಸೈಡಲ್ಲಿ ತುರ್ಕೋಬೇಕು. ಸೊ ಒಂದು ಸೌತೆಕಾಯಿ ಮತ್ತು ಒಂದು ಈರುಳ್ಳಿನ ಕಟ್ ಮಾಡ್ಕೋತಾ ಇದ್ದೀನಿ. ಮನೇಲಿ paper ಅವಲಕ್ಕಿ ಇದ್ಬಿಟ್ರಂತೂ ಸ್ನ್ಯಾಕ್ಸ್ಗೆ, ಈವ್ನಿಂಗ್ ಸ್ನ್ಯಾಕ್ಸ್ಗೆ ಏನಾದರೂ ಮಾಡ್ಕೋತಿರ್ಬೋದು. ಇದನ್ನು ಬೆಳಗ್ಗೆ ಟಿಫನ್ಗಾದ್ರೂ ಮಾಡ್ಕೋಬೋದು, ಇಲ್ಲ ಈವ್ನಿಂಗ್ ಸ್ನ್ಯಾಕ್ಸ್ಗಾದ್ರೂ ಮಾಡ್ಕೋಬೋದು. ಸ್ವಲ್ಪ ಡಿಫ್ರೆಂಟಾಗಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ. ಸೊ ಒಂದು ಈರುಳ್ಳಿನೂ ಚಿಕ್ಕ ಚಿಕ್ಕದಾಗಿಯೇ ಕಟ್ ಮಾಡಿಕೊಂಡೆ. ಬೇಕಂದರೆ ಒಂದಕ್ಕೆ ಒಂದು ಕ್ಯಾರೆಟನ್ನು ತುರಿದು ಹಾಕ್ಕೋಬೋದು. ಆದಷ್ಟು ರಾ ವೆಜಿಟೇಬಲ್ಸ್ ತಿಂದರೆ ತುಂಬಾ ಒಳ್ಳೆಯದಲ್ವ. ಸೊ ಹಾಗಾಗಿ ನಿಮಗೆ ಇಷ್ಟ ಆದರೆ ಬೇರೆ ಯಾವುದೇ ತರಕಾರಿಗಳು ತಿನ್ಬೇಕನ್ಸಿದ್ರೆ ಇದ್ರ ಜೊತೆಗೆ ತುರಿದು ಹಾಕ್ಕೊಂಡು ತಿನ್ಬೋದು. ನಾವು ಬೇಯಿಸಿದ ಆಹಾರಗಳಿಗಿಂತ ಬೇಯಿಸಿದ ತರಕಾರಿಗಳಿಗಿಂತ ರಾ ವೆಜಿಟೇಬಲ್ಸ್ ತಿನ್ನೋದೇ ತುಂಬಾ ಒಳ್ಳೆಯದು ನಮ್ಮ ಆರೋಗ್ಯಕ್ಕೆ. ಹಾಗಾಗಿ ಸೊ ಅಷ್ಟನ್ನೆಲ್ಲ ತುರಿದಾದ್ಮೇಲೆ ಬಾ ಒಂದು ಬಾಣಲಿನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು ಬಟ್ಲಿನಷ್ಟು ಕಡಲೆ ಬೀಜನ ಹಾಕ್ಕೋತಾ ಇದ್ದೀನಿ. ಸೊ ಎಲ್ಲದು ರಾ ವೆಜಿಟೇಬಲ್ಸ್ ಆಗಿರೋದ್ರಿಂದ ಕಡಲೆ ಬೀಜ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಹಾಕ್ಕೊಂಡ್ರೆ ಅದು ಟೇಸ್ಟ್ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಕಡಲೆ ಬೀಜ ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆನ ಹಾಕ್ಬಿಟ್ಟು ಸ್ಟೌವ್ನ ಆಫ್ ಮಾಡಿ ಅದಕ್ಕೆ ಅವಲಕ್ಕಿನ ಹಾಕ್ಕೋತಾ ಇದ್ದೀನಿ. ಸೊ ಅವಲಕ್ಕಿನ ಸ್ವಲ್ಪ ಒಂದು ಬೌಲ್ನಷ್ಟು ಹಾಕ್ಕೊಂಡ್ರೇ ಸಾಕು, ಯಾಕಂದರೆ ನೆಂದ ಮೇಲೆ ಸ್ವಲ್ಪ ಜಾಸ್ತಿ ಆಗುತ್ತಲ್ವ. ಸೊ ಹಾಗಾಗಿ ನೋಡೋದಕ್ಕೆ ಇಷ್ಟಂತ ಕಂಡರೂ ತರಕಾರಿ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ಜಾಸ್ತಿನೇ ಆಗುತ್ತೆ. ಹಾಗಾಗಿ ಎಷ್ಟು ಇಬ್ಬರಿಗೆ ಎಷ್ಟು ಬೇಕೋ ಅಷ್ಟನ್ನು ತಗೊಂಡಿದ್ದೀನಿ. ಸೊ ಈ ಎಣ್ಣೆ ಕಾದಿತ್ತಲ್ವ, ಅದಕ್ಕೇ ಒಂದು ಒಂದು ಸ್ಪೂ ಚಿಟಿಕೆಯಷ್ಟು ಅರಿಶಿನ ಮತ್ತು ಒಂದು ಅರ್ಧ ಸ್ಪೂನಷ್ಟು ಖಾರ ಪುಡಿನ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು. ಅವಲಕ್ಕಿನ ಒಂದೂವರೆ ಬೌಲ್ನಷ್ಟು ಹಾಕ್ಕೊಂಡಿದ್ದೀನಿ. ಯಾಕೆಂದರೆ ತರಕಾರಿ ಎಲ್ಲ ಹಾಕಿದ ಮೇಲೆ ನೆಂದ್ಕೊಂಡು ಅವಲಕ್ಕಿ ಅದ್ರ ಡಬಲ್ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದೂವರೆ ಬೌಲ್ನಷ್ಟು paper ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ಬಾಣಲಿ ಸ್ವಲ್ಪ ಬಿಸಿ ಇತ್ತಲ್ವ, ಸೊ ಹಾಗಾಗಿ ಸ್ವಲ್ಪ ಕ್ರಿಸ್ಪಿ ಆಗಲಿ ಅಂತಂದ್ಬಿಟ್ಟು ಅವಲಕ್ಕಿನ ಹಾಕ್ಬಿಟ್ಟು ಒಂದು ಎರಡು ಮೂರು ನಿಮಿಷ ಮಿಕ್ಸ್ ಮಾಡಿದೆ. ಸೊ ಬಾಣಲಿ ಬಿಸಿಗೇನೆ ಕ್ರಿಸ್ಪಿ ಆಗಿಬಿಡುತ್ತೆ paper ಅವಲಕ್ಕಿ ಅಲ್ವಾ, ಹಾಗಾಗಿ.
ತುಂಬ ದಿನದಿಂದ ಅಂದ್ಕೋತಿದ್ದೆ ಇದನ್ನು ಮಾಡೋಣ ಅಂತ. ಸೊ ಇವತ್ತು ಮಾಡೋಂಗಾಯಿತು. ಆನಂತರ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಅದನ್ನು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೊ ಸ್ಪೂನಲ್ಲಿ ಮಿಕ್ಸ್ ಮಾಡೋದಕ್ಕಿಂತ ಕೈಯಲ್ಲಿ ಮಿಕ್ಸ್ ಮಾಡಿಬಿಟ್ರೆ ನೀಟಾಗಿ ಮಿಕ್ಸ್ ಆಗುತ್ತೆ. ಏಕೆಂದರೆ paper ಅವಲಕ್ಕಿ ಅಲ್ವಾ, ಸೊ ಕೈಯಲ್ಲಿ ಮಿಕ್ಸ್ ಮಾಡಿದ್ರೇ ಉಪ್ಪು ಖಾರ ಎಲ್ಲ ನೀಟಾಗಿ ಅಂಟ್ಕೊಳ್ಳುತ್ತೆ. ಸೊ ಇನ್ನೇನು ಸರ್ವ್ ಮಾಡಬೇಕು ಅನ್ನೋ ಟೈಮಲ್ಲಿ ಸೌತೆಕಾಯಿ ಮತ್ತು ಈರುಳ್ಳಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಏಕೆಂದರೆ ಮಿಕ್ಸ್ ಮಾಡಿ ತುಂಬ ಹೊತ್ತು ಬಿಡೋಂಗಿಲ್ಲ, paper ಅವಲಕ್ಕಿ ಅಲ್ವಾ, ಬೇಗನೆ ಮೆತ್ತಗಾಗ್ಬಿಡುತ್ತೆ. ಹಾಗೆಯೇ ಸ್ವಲ್ಪ ಕಾಯಿ ತುರಿನ ಹಾಕ್ಕೋತಾ ಇದ್ದೀನಿ. ಸೊ ಇಷ್ಟನ್ನೆಲ್ಲ ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ಈ ಸೌತೆಕಾಯಿ, ಈರುಳ್ಳಿ, ಕಾಯಿ ಇದನ್ನೆಲ್ಲ ಹಾಕಿ ಸ್ಪೂನಲ್ಲಿ ನೀಟಾಗಿ ಮಿಕ್ಸ್ ಆಗೋಲ್ಲ, ಹಾಗಾಗಿ ಸ್ವಲ್ಪ ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಬಿಟ್ರೆ ತುಂಬಾ ಬೆಟರು, ನೀಟಾಗಿ ಮಿಕ್ಸ್ ಆಗುತ್ತೆ. ಸೊ ಸ್ಪೂನಲ್ಲೇ ಮಿಕ್ಸ್ ಮಾಡೋದಕ್ಕೆ ಟ್ರೈ ಮಾಡಿದೆ, ಬಟ್ ಅಷ್ಟು ನೀಟಾಗಿ ಮಿಕ್ಸ್ ಆಗಲ್ಲ ಅಂತ ಅಂದ್ಬಿಟ್ಟು ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡಿದೆ. ಯಾಕೆಂದರೆ ಸೌತೆಕಾಯಿ ಎಲ್ಲ ತುರಿದಿರ್ತೀವಲ್ವ, ಒಂದೇ ಕಡೆ ಕೂತ್ಕೊಂಡ್ಬಿಡುತ್ತೆ. ಕೈಯಲ್ಲಾದರೆ ನೀಟಾಗಿ ಮಿಕ್ಸ್ ಮಾಡ್ಕೋಬೋದು. ಸೊ ಎಲ್ಲದು ನೀಟಾಗಿ ಮಿಕ್ಸ್ ಆದಮೇಲೆ ಒಂದು ಸ್ವಲ್ಪ ನಿಂಬೆ ಹುಳಿನ ಹಾಕ್ಕೋತಾ ಇದ್ದೀನಿ. ಸೊ ನಿಂಬೆ ರಸ ಹಾಕಿದ್ರೆ ಅಲ್ವಾ, ಅದ್ರ ಹುಳಿ ಹುಳಿ ಟೇಸ್ಟ್ಗೆ ನಿಜವಾಗ್ಲೂ ಮಾಡಿರೋವಂಥ ತಿಂಡಿ ತುಂಬಾ ಚೆನ್ನಾಗಿ ಅನಿಸುತ್ತೆ. ಕೊನೆಗೆ ಒಂದೆರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಕೋತಾ ಇದ್ದೀನಿ. ಸೊ ಸಕ್ಕರೆನ ಹಾಕೋದ್ರಿಂದ ಹುಳಿ ಹುಳಿ ಖಾರ, ಅದ್ರ ಜೊತೆಗೆ ಸ್ವಲ್ಪ ಸ್ವೀಟು ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಸೊ ಹಾಗಾಗಿ ಒಂದೆರಡು ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಂಡು ಕಲಸಿದ ಅವಲಕ್ಕಿ ರೆಡಿ ಆಯಿತು. ಇದಂತೂ ಬೆಳಗ್ಗೆ morning tiffenಗಾದರೂ ಸರಿಯೇ, ಇಲ್ಲ evening ಸ್ನ್ಯಾಕ್ಸ್ಗಾದ್ರೂ ಸರಿಯೇ ತುಂಬಾ ಚೆನ್ನಾಗಿರುತ್ತೆ. ಸೊ ಎಲ್ಲರೂ ಒಂದು ಸಲ ಟ್ರೈ ಮಾಡಿ ಅಂತ ಹೇಳ್ತಾ morning tiffinಗೆ ಪೂರಿ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ಪೂರಿ ಜೊತೆಗೆ ಬೇರೆ ಸಾಗುಗಳಿಗಿಂತ ಸೊಯಾಬೀನ್ ಅವರೆಕಾಯಿ ತಂದಿದ್ರು. ಸೊ ಅದ್ರದ್ದು ಪಲ್ಯ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ನಿಜವಾಗ್ಲೂ ಇದೇ ಫಸ್ಟ್ ಟೈಮ್ ನಾನು ಮಾಡಿದ್ದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಸೊ ಮಾರ್ಕೆಟ್ಗಳಲ್ಲಿ ಸಿಗುತ್ತೆ ಸೊಯಾಬೀನ್ ಅವರೆಕಾಯಿ, ನಿಜವಾಗ್ಲೂ ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹೆಸರಲ್ಲೇ ಹೇಳ್ದಂತೆ ಸೊಯಾಬೀನ್ ಥರನೇ ಪ್ರೋಟೀನ್ ಅಂಶ ಇರುತ್ತೆ, ಮತ್ತು ಅವರೆಕಾಯಿ ಥರನೇ ಟೇಸ್ಟ್ ಇರುತ್ತೆ. ಸೊ ಹಾಗಾಗಿ ಖಂಡಿತವಾಗಿಯೂ ಎಲ್ಲರೂ ಒಂದು ಸಲ ಟ್ರೈ ಮಾಡಲೇಬೇಕು, ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ತರಕಾರಿಗಳ ಥರ ಕ ಚಾಕುನಲ್ಲಿ ಕಟ್ ಮಾಡೋಕ್ಕಾಗಲ್ಲ. ಸೊ ಈ ರೀತಿ ಕಡ್ಡಿನೆಲ್ಲ ಬಿಡಿಸ್ಕೊಂಡು ಕೈಯಲ್ಲೇ ಮುರಿದ್ರೇ ಸಾಕು. ಸೊ ನೀಟಾಗಿ ಮುರಿಯುತ್ತೆ. ಇದು ಹಿತ್ಲವರೆಕಾಯಿ ಅಲ್ಲ, ಸೊಯಾಬೀನ್ ಅವರೆಕಾಯಿ ಅಂತ ಅಂದ್ಬಿಟ್ಟು ನೋಡೋದಕ್ಕೆ ಹಿತ್ಲವರೆಕಾಯಿ ಥರನೇ ಕಾಣಿಸುತ್ತೆ, ಬಟ್ ಇದು ಸೊಯಾಬೀನ್ ಅವರೆಕಾಯಿ. ಬರೀ ಅದನ್ನೇ ಹಾಕಿದ್ರೆ ಚೆನ್ನಾಗಿರಲ್ಲ ಅಂತ ಅಂದ್ಬಿಟ್ಟು ಒಂದು ಎರಡು ಆಲೂಗೆಡ್ಡೆನ ಮೇಲ್ಗಡೆ ಸಿಪ್ಪೆ ತೆಗೆದ್ಬಿಟ್ಟು ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ. ಮಾಮೂಲಿ ಪಲ್ಯ ಮಾಡೋ ಥರನೇ ಮಾಡೋದಷ್ಟೇ, ಇದಕ್ಕೇನು ತುಂಬ ಬೇರೆ ಯಾವುದು ಹಾಕಿ ಮಾಡೋ ಅಂಥದ್ದು ಏನಿಲ್ಲ. ಹಾಗೆಯೇ ಇದಕ್ಕೆ ಯಾವುದೇ ಕಾಳು ಬೇಳೆ ಯಾವುದನ್ನು ಹಾಕೋಂಗಿಲ್ಲ, ಯಾಕೆಂದರೆ ಇದರಲ್ಲೇ ಮುರಿತೀವಲ್ಲ, ಅದರೊಳಗೆ ಕಾಳುಗಳು ಸಿಗುತ್ತೆ. ಸೊ ಹಾಗಾಗಿ ಕಾಳೇನು ಹಾಕೋದು ಬೇಡ. ನನ್ನ ಇವತ್ತಿನ ಟಾಪಿಕ್ಕು ರಕ್ತ ಸಂಬಂಧಕ್ಕಿಂತ ಸ್ನೇಹ ಸಂಬಂಧ ದೊಡ್ಡದಾ ಅಂತ.
ಕೆಲವೊಂದು ವಿಷಯಗಳನ್ನ ಯೋಚನೆ ಮಾಡ್ತಾ ತಲೆಗೆ ಬಂತು. ರಕ್ತ ಸಂಬಂಧ ನಾವು ಹುಟ್ಟಿನಿಂದಲೇ ನಮಗೆ ಸಿಕ್ಕಂಥವು, ಸ್ನೇಹ ಸಂಬಂಧ ನಾವು ಮಾಡ್ಕೊಂಡಿರೋಂಥದ್ದು. ನಮಗೆ ಯೋಚನೆ ಮಾಡೋವಂಥ ಶಕ್ತಿ ಬಂದಾಗ, ನಮ್ಮ ಅವಶ್ಯಕತೆ ಅನ್ನಿಸಿದಾಗ ನಮಗೆ ಬೇಕನ್ನಿಸೋರನ್ನು ಮಾಡ್ಕೊಳ್ಳೋದೇ ನಮ್ಮ ಆಯ್ಕೆ ಈ ಸ್ನೇಹ. ನಮ್ಮ ಸ್ಕೂಲ್ಗಳ ಟೈಮಲ್ಲಿ ಈ ಫ್ರೆಂಡ್ಶಿಪ್ ಅನ್ನೋದು ಶುರು ಆಗುತ್ತೆ. ಪ್ರೈಮರಿ ಸ್ಕೂಲ್ಗಳಲ್ಲಂತೂ ಜೊತೆ ಆಟ ಆಡೋದಕ್ಕೆ ಅಂತ ಮಾಡ್ಕೊಳ್ಳೋದು ಕೆಲವೊಂದು ಫ್ರೆಂಡ್ಶಿಪ್ಪು. ಹೈಸ್ಕೂಲ್ ಟೈಮಲ್ಲಿ ಜೊತೆ ಓದ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಫ್ರೆಂಡ್ಶಿಪ್ನ ಮಾಡ್ಕೋತೀವಿ. ಸ್ವಲ್ಪ ಮೆಚೂರಿಟಿ ಟೈಮ್ ಆಗಿರೋದ್ರಿಂದ ಫ್ರೆಂಡ್ಶಿಪ್ ಲಾಂಗ್ ಟೈಮು ಉಳಿಯುತ್ತೆ. ಹೈಸ್ಕೂಲ್ ಫ್ರೆಂಡ್ಶಿಪ್ಪು ಮುಂದೆ ನಮ್ಮ ಎಜುಕೇಷನ್ ಟೈಮ್ ತನಕನೂ ಹಾಗೆಯೇ ಮುಂದುವರಿಯುತ್ತೆ. ಯಾಕಂದರೆ ನಮ್ಮ ಫ್ರೆಂಡ್ಶಿಪ್ ಜೊತೆನೇ ಕಾಲೇಜ್ನ ಮತ್ತು ಹೈಯರ್ ಎಜುಕೇಷನ್ನ ಮುಂದುವರ್ಸ್ಕೋಬೇಕು ಅಂತ ಅಂದ್ಕೋತೀವಿ. ಮತ್ತು ಜಾಬ್ ಅಂತ ಸೇರಿಕೊಂಡಾಗ ಮತ್ತಷ್ಟು ಫ್ರೆಂಡ್ಸ್ ಸಿಗ್ತಾರೆ. ಹೆಣ್ಮಕ್ಳು ಮದುವೆ ಆದರೆ ಅವರಿರೋ ಅಂಥ ಊರುಗಳಲ್ಲಿ ಮತ್ತು ಹೊಸ್ದಾಗಿ ಫ್ರೆಂಡ್ಸ್ ಸಿಗ್ತಾರೆ. ಬ್ಲಡ್ ರಿಲೇಷನ್ಸ್ ಮಾತ್ರ ನಾವು ಹುಟ್ಟಿನಿಂದ ಕೊನೆ ತನಕನೂ ನಮ್ಮ ಜೊತೆ ಇರ್ತಾರೆ. ಫ್ರೆಂಡ್ಸ್ನ ಚೇಂಜ್ ಮಾಡೋ ಥರ ರಿಲೇಷನ್ಸ್ನ ಚೇಂಜ್ ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್ ನಮ್ಮೊಳಗೆ ಒಂದು ಏಜ್ಗಷ್ಟೇ, ಸಮಯ ಕಳೀತಾ ಫ್ರೆಂಡ್ಸು ಚೇಂಜ್ ಆಗ್ತಾರೆ, ಫ್ರೆಂಡ್ಶಿಪ್ನು ಸಾಕು ಅನಿಸುತ್ತೆ. ಆದರೆ ನಿಜವಾಗಿಯೂ ಕಷ್ಟ ಸುಖದಲ್ಲಿ ಭಾಗಿಯಾಗೋರು ರಿಲೇಷನ್ಸ್ ಮಾತ್ರ. ಹಾಗಾಗಿ ಸಮಯಕ್ಕೆ ತಕ್ಕಂತೆ ಬದಲಾಗೋ ಫ್ರೆಂಡ್ಶಿಪ್ಗಿಂತ ನಮ್ಮ ಸಂಬಂಧಿಕರಲ್ಲಿ ನಂಬಿಕೆನ ಇಟ್ಟು ಅವ್ರ ಜೊತೆ ನಮ್ಮ ಸಮಯವನ್ನು ಕಳೆದ್ರೆ ನಮ್ಮ ಜೀವನಕ್ಕೂ ಒಳ್ಳೆಯದು. ಯಾಕಂದರೆ ಫ್ರೆಂಡ್ಸ್ ಯಾವತ್ತಿಗೂ ಶಾಶ್ವತ ಅಲ್ಲ. ಅವರ ಪರ್ಸ್ನಲ್ ಲೈಫು ಅವ್ರಿಗೆ ಹೆಚ್ಚಾಗಿರುತ್ತೆ. ಅವರ ಪರ್ಸ್ನಲ್ ಅಂತ ಬಂದರೆ ಫ್ರೆಂಡ್ಸ್ನಿಗೆ ಬೆಲೆ ಕೊಡಲ್ಲ. ಯಾವಾಗ ಬೇಕಾದರೂ ಫ್ರೆಂಡ್ಶಿಪ್ನ ಬಿಡೋಕೆ ರೆಡಿ ಇರ್ತಾರೆ. ಸೊ ಶಾಶ್ವತ ಇಲ್ಲದ ಸಂಬಂಧ. ಹಾಗಾಗಿ ನಮ್ಮ ಫ್ಯಾಮಿಲಿನೇ ನಮ್ಮ ರಿಲೇಷನ್ಸ್ನ ಕಳ್ಕೊಬಾರ್ದು. ಸೊ ನನ್ನ ಅನಿಸಿಕೆ ಫ್ರೆಂಡ್ಶಿಪ್ಗಿಂತ ರಕ್ತ ಸಂಬಂಧನೇ ದೊಡ್ಡದು. ಒಂದು ಏಜ್ ಟೈಮಲ್ಲಿ ಅಷ್ಟೇ ನಾವು ಫ್ರೆಂಡ್ಶಿಪ್ನ ಮಾಡ್ಕೋತೀವಿ, ಆಮೇಲೆ ನಮಗೇನೆ ಸಾಕು ಅನ್ಸೋಗಿರುತ್ತೆ. ಸೊ ಹಾಗಾಗಿ ರಿಲೇಷನ್ಸ್ ಮಾತ್ರ ಕೊನೆ ತನಕನೂ ಜೊತೇಲಿರ್ತಾರೆ. ಹಾಗಾಗಿ ಫ್ರೆಂಡ್ಶಿಪ್ಗೋಸ್ಕರ ಸಂಬಂಧನ ಕಳ್ಕೊಬಾರ್ದು. ಫ್ರೆಂಡ್ಶಿಪ್ಗೆ ಕೊಡುವಂಥ ಸಮಯನ ಸಂಬಂಧಕ್ಕೆ, ಅದಕ್ಕಿಂತ ಹೆಚ್ಚಿನ ಸಮಯನ ಸಂಬಂಧಕ್ಕೆ ಕೊಡೋದು ತುಂಬಾ ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ಸೊ ಸೊಯಾಬೀನ್ ಅವರೆಕಾಯಿನೆಲ್ಲ ಕಟ್ ಮಾಡಿಲ್ಲ, ಬರೀ ಕೈಯಲ್ಲೇ ಆ ರೀತಿ ಚಿಕ್ಕ ಚಿಕ್ಕದಾಗಿ ಮುರಿದು ಆನಂತರ ಎರಡು ಆಲೂಗೆಡ್ಡೆ, ಎರಡು ಟೊಮೊಟೊನ ಹಾಕ್ಬಿಟ್ಟು ಪಲ್ಯನ ಬೇಯೋದಕ್ಕಿಟ್ಟು ಪೂರಿ ಮಾಡೋಣ ಅಂದ್ಕೊಂಡೆ. ಪೂರಿ ಮಾಡೋದಕ್ಕೆ ಒಂದು ಬಟ್ಲಿನಷ್ಟು ಗೋಧಿ ಹಿಟ್ಟು, ಒಂದು ಬಟ್ಲಿನಷ್ಟು ಮೈದಾ ಹಿಟ್ಟನ್ನು ಹಾಕ್ಬಿಟ್ಟು ಉಪ್ಪು ಹಾಕಿ, ಬೇರೆ ಏನೂ ಹಾಕಿಲ್ಲ. ಸೊ ಅಷ್ಟನ್ನೇ ಹಾಕಿ ನೀಟಾಗಿ ಕಲಸಿ ಇಡ್ತಾಯಿದ್ದೀನಿ. ಕಲಸುವಾಗಲೇ ನೀಟಾಗಿ ಮಿದ್ದು ಕಲಸಿದ್ರೆ ಪೂರಿನ ನೀಟಾಗಿ ಹರ್ಕೋಬೋದು.
ಗೋಧಿ ಹಿಟ್ಟು ಅಂತಲೇ ಅಲ್ಲ, ಚಪಾತಿಗೆ ಅಂತಲೇ ಅಲ್ಲ, ಹೋಳಿಗೆ ಮಾಡುವಾಗ ಯಾವುದು ಮೈದಾ ಹಿಟ್ಟನ್ನು ಅಷ್ಟೇ ನೀಟಾಗಿ ಕಲಸಿದ್ರೆ, ಸೊ ಎಷ್ಟು ನೀಟಾಗಿ ಕಲಿಸ್ತೀವಿ ಅಷ್ಟು ನೀಟಾಗಿ ಬರುತ್ತೆ. ಸೊ ಹಿಟ್ಟನ್ನೆಲ್ಲ ಕಲಸಿ ಸ್ವಲ್ಪ ರೆಸ್ಟ್ ಮಾಡೋದಕ್ಕೆ ಇಟ್ಟು, ಖಾರ ತಿರುಕೊಳ್ಳೋದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ಕಡಲೆ, ಒಂದೆರಡು ಟೊಮೊಟೊ, ಸ್ವಲ್ಪ ಈರುಳ್ಳಿ, ಹಾಗೆ ಸ್ವಲ್ಪ ಕಾಯಿ, ಖಾರದ ಪುಡಿ ಮತ್ತು ಸಾಂಬಾರು ಪುಡಿ, ಹಾಗೆಯೇ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ, ಇಷ್ಟನ್ನು ಹಾಕಿ ಮಿಕ್ಸಿ ಮಾಡ್ಕೋತಾ ಇದ್ದೀನಿ ಖಾರಕ್ಕೆ. ಮಾಮೂಲಿಯಾಗಿ ನಾವು ಪಲ್ಯ ಮಾಡೋದಕ್ಕೆ ಯಾವ ರೀತಿ ಖಾರಕ್ಕೆ ಹಾಕ್ಕೋತೀವಿ ಅದೇ ರೀತಿ ಹಾಕ್ಕೊಂಡ್ರೆ ಸಾಕು. ಇದಕ್ಕೇನು ಸ್ಪೆಷಲಾಗಿ ಏನನ್ನು ಮಿಕ್ಸ್ ಮಾಡಬೇಕಂತ ಏನಿಲ್ಲ. ಸ್ವಲ್ಪ ಬೆಳ್ಳುಳ್ಳಿನೂ ಹಾಕ್ಕೋತಾ ಇದ್ದೀನಿ, ಒಂದು ಅರ್ಧ ಭಾಗದಷ್ಟು ಬೆಳ್ಳುಳ್ಳಿನ. ಸೊ ಅಷ್ಟರಲ್ಲಿ ಕುಕ್ಕರ್ ವಿಷಲು ಆಗಿತ್ತು. ಸೊ ಪಲ್ಯದ ಒಗ್ಗರಣೆಗೆ ಹಾಕ್ಕೋತಾ ಇದ್ದೀನಿ. ಒಂದು ಪಾತ್ರೆಗೆ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಜೀರಿಗೆ, ಹಾಗೆಯೇ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕಿ, ಆನಂತರ ಸ್ವಲ್ಪ ಫ್ರೈ ಆದಮೇಲೆ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ಯಾವುದೇ ಪಲ್ಯಗಳಿಗೆ ಆಗಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲಿಲ್ಲ ಅಂತಂದರೆ ಟೇಸ್ಟೇ ಇರೋಲ್ಲ. ಸೊ ಹಾಗಾಗಿ ಸ್ವಲ್ಪ ಅಷ್ಟೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೋತಾ ಇದ್ದೀನಿ. ಸೊ ಈ ಸೊಯಾಬೀನ್ ಅವರೆಕಾಯಿನ ಸಾಂಬಾರು ಮಾಡೋದಕ್ಕಿಂತ ಪಲ್ಯನೇ ಜಾಸ್ತಿ ಮಾಡೋದು, ಅದು ರೊಟ್ಟಿ ಜೊತೆಗೆ, ಚಪಾತಿಗೆ, ಪೂರಿಗೆ ತುಂಬಾ ಒಳ್ಳೆ ಕಾಂಬಿನೇಷನ್ ಅನ್ಬೋದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಹೆಸರಲ್ಲೇ ಇರುವಂತೆ ಸೋಯಾಬೀನ್ ಥರನೇ ಪ್ರೋಟೀನ್ಸ್ ತುಂಬಾ ಇರುತ್ತೆ. ಹಾಗೆಯೇ ಅವರೆಕಾಯಲ್ಲಿ ಯಾವ ರೀತಿ, ಅವರೆಕಾಳಲ್ಲಿ ಯಾವ ರೀತಿ ಟೇಸ್ಟ್ ಇರುತ್ತೆ, ಸೊ ಅದೇ ಟೇಸ್ಟು ಇದರಲ್ಲಿರುತ್ತೆ. ಸೊ ಆರೋಗ್ಯಕ್ಕೂ ಒಳ್ಳೆಯದು, ಟೇಸ್ಟಲ್ಲೂ ತುಂಬಾ ಚೆನ್ನಾಗಿರುತ್ತೆ. ಸೊ ಆನಂತರ ಎಲ್ಲ ಫ್ರೈ ಆದಮೇಲೆ ಮಿಕ್ಸಿ ಮಾಡಿಟ್ಕೊಂಡಿದ್ದಂಥ ಖಾರ, ಆಮೇಲೆ ಬೇಯಿಸಿದ್ದಂಥ ಅವರೆಕಾಯಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು, ಆನಂತರ ಸ್ವಲ್ಪ ಕೊತ್ತಂಬರಿನ ಹಾಕ್ಕೋತಾ ಇದ್ದೀನಿ. ಸೊ ಇಷ್ಟನ್ನೆಲ್ಲ ಹಾಕಿ ಕುದಿಸಿದ್ರೆ ತುಂಬಾ ಟೇಸ್ಟಿಯಾಗಿರುವಂಥ ಸೋಯಾಬೀನ್ ಅವರೆಕಾಯಿ ಪಲ್ಯ ರೆಡಿಯಾಗಿರುತ್ತೆ. ನಾನು ಇದೇ ಫಸ್ಟ್ ಟೈಮು ಮಾಡಿದ್ದು. ಟೇಸ್ಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಸೊ ಪೂರಿನ ಹರ್ಕೋತಾ ಇದ್ದೀನಿ. ಆದಷ್ಟು ಮೈದಾನ ಅವಾಯ್ಡ್ ಮಾಡಬೇಕು, ಬಟ್ ಏನು ಮಾಡೋಂಗಿಲ್ಲ. ಮೈದಾನ ಯೂಸ್ ಮಾಡೋದು ನಮ್ಗೆ ರೂಢಿ ಆಗೋಗ್ಬಿಟ್ಟಿದೆ. ಆದರೂ ಯೂಸ್ ಮಾಡೋದ್ರಲ್ಲೇ ಒಂದು ಫಿಫ್ಟಿ ಪರ್ಸೆಂಟ್ನಷ್ಟು ಆದರೂ ಕಡಿಮೆ ಯೂಸ್ ಮಾಡಬೇಕು. ಹಾಗಾಗಿ ಒಂದು ಅರ್ಧ ಬೌಲ್ನಷ್ಟು ಗೋಧಿ ಹಿಟ್ಟನ್ನ ಹಾಕ್ಕೊಂಡು ಇನ್ನು ಅರ್ಧ ಬೌಲ್ನಷ್ಟು ಮೈದಾನ ಹಾಕ್ಕೊಂಡು ಪೂರಿ ಮಾಡೋದಕ್ಕೆ ಅಂತ ಹರ್ಕೋತಾ ಇದ್ದೀನಿ. ನಮ್ಮ ದಿನಬಳಕೆ ವಸ್ತುಗಳಲ್ಲಿ ಕೆಲವೊಂದನ್ನು ಯೂಸ್ ಮಾಡಲೇಬಾರ್ದು ಅಂತ ಗೊತ್ತಿದ್ದರೂ ಬಟ್ ಯೂಸ್ ಮಾಡ್ತಿರ್ತೀವಿ, ಯಾಕಂದರೆ ಅದು ಬಳಕೆಯಲ್ಲಿ ರೂಢಿಯಾಗಿರೋದ್ರಿಂದ. ಆದರೂ ನಾವು ಯೂಸ್ ಮಾಡೋದ್ರಲ್ಲಿ ಒಂದು ಅರ್ಧ ಪರ್ಸೆಂಟ್ನಾದರೂ ಕಡಿಮೆನ ಯೂಸ್ ಮಾಡಿದ್ರೆ ತುಂಬಾ ಬೆಟರು. ಮೈದಾ ಇವೆಲ್ಲ ತುಂಬಾ ಬೇಗ ಡೈಜೆಷನ್ ಆಗಲ್ಲ. ಸೊ ಹೊರ್ಗಡೆ ಬೇಕ್ರಿ ಐಟಮ್ಸು ಆ ಥರದ್ರಲ್ಲೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿದ್ರೆ ತುಂಬಾ ಬೆಟರು. ಮನೆಯಲ್ಲಿ ಡೈಲಿ ಅಂತೂ ಯೂಸ್ ಮಾಡದೇ ಇದ್ದರೂ ವಾರಕ್ಕೊಂದ್ಸಲ ಅಥವಾ ಹದಿನೈದು ದಿನಕ್ಕೊಂದ್ಸಲ ಯೂಸ್ ಮಾಡಿದ್ರೆ ಪರವಾಗಿಲ್ಲ. ಏಕೆಂದರೆ ನಾವು ದಿನಬಳಕೆಯಾಗಿ ಬಳಸೋದಕ್ಕಾಗದಿದ್ದರೂ ಅದರಲ್ಲೇ ಮಾಡಿ ರೂಢಿಯಾಗಿರುತ್ತಲ್ವ, ಸಡನ್ ಅಂತ ಬಿಡಬೇಕು ಅಂತ ಅಂದ್ರೂ ಆಗಲ್ಲ.
ಅದ್ರ ಬದಲಾಗಿ ಬೇರೆ ವಸ್ತುಗಳು ಯಾವುದೂ ಸಿಗೋಲ್ಲ. ಸೊ ಹಾಗಾಗಿ ಅದನ್ನು ಯೂಸ್ ಮಾಡಬೇಕು ಅಂತ ಪರಿಸ್ಥಿತಿಲಿ ಇದ್ದೀವಿ. ಸೊ ಆದಷ್ಟು ಇವುಗಳಿಂದ ಸ್ವಲ್ಪ ದೂರನೇ ಇರೋಣ ಅಂತ ಹೇಳ್ತಾ ಮೊದಲಿಗೆ ಪೂರಿಗಳನ್ನೆಲ್ಲ ಮೊದಲೇ ಅರ್ದಿಟ್ಕೊಂಡೆ. ಆನಂತರ ಒಂದೇ ಸಲ ಎಣ್ಣೆಗೆ ಹಾಕಿದ್ರಾಯ್ತು ಅಂತ ಅಂದ್ಬಿಟ್ಟು ಸೊ ಪೂರಿನೆಲ್ಲ ಮಾಡಿಕೊಂಡು ಪಲ್ಯ ಜೊತೆಗೆ ಚಟ್ನಿ ಏನು ಮಾಡಲಿಲ್ಲ, ಜಸ್ಟ್ ಪಲ್ಯ ಮತ್ತು ಪೂರಿ ಅಷ್ಟೇ ಮಾಡಿಕೊಂಡೆ. ಹಾಗೆಯೇ ಫ್ರೆಂಡ್ಶಿಪ್ಪೇ ತುಂಬಾ ಇಂಪಾರ್ಟೆಂಟ್ ಅನಿಸಲ್ಲ. ಒಂದು ಏಜ್ ಇರೋ ತನಕ ಫ್ರೆಂಡ್ಶಿಪ್ ತುಂಬ ಇಂಪಾರ್ಟೆಂಟು, ಫ್ರೆಂಡ್ಶಿಪ್ ಬೇಕು ಅಂತ ಅಂದ್ಕೋತೀವಿ. ಬಟ್ ಸಮಯ ಕಳೀತಾ ಕಳೀತಾ ಫ್ರೆಂಡ್ಸ್ಗಳದ್ದು ಬಣ್ಣನೂ ಬದಲಾಗುತ್ತೆ. ಆವಾಗ ಫ್ಯಾಮಿಲಿ ರಿಲೇಷನ್ಸ್ದು ಬೆಲೆನೂ ನಮಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ತುಂಬಾ ಇಂಪಾರ್ಟೆನ್ಸ್ ಕೊಡೋ ಅವಶ್ಯಕತೆ ಇಲ್ಲ ಅಂತ ಅನಿಸುತ್ತೆ ಫ್ರೆಂಡ್ಶಿಪ್ಗೆ. ನಾವೆಷ್ಟೇ ಕ್ಲೋಸ್ ಇದ್ದೀವಿ, ಎಷ್ಟೇ ಚೆನ್ನಾಗಿದ್ದೀವಿ ಅಂತಂದಾಗ, ಮನೆ ಅಂತ ಬಂದಾಗ ನಮಗೆ ಇಂಪಾರ್ಟೆನ್ಸ್ ಅನಿಸೋದು ನಮ್ಮ ರಿಲೇಷನ್ಸು, ನಮ್ಮ ಸಂಬಂಧಗಳು, ನಮ್ಮ ಫ್ಯಾಮಿಲಿ ಮಾತ್ರ. ಅದಕ್ಕೆ ಒಂದು ಉದಾಹರಣೆ ಅಂತಂದರೆ, ನಾವೀಗ ಎಲ್ಲಾದರೂ ಹೋಗ್ತೀವಿ ಅಂತ ಅಂದಾಗ ಮನೇಲಿ ಸೇಫ್ಟಿಯಾಗಿ ನಮ್ಮ ಅಪ್ಪ ಅಮ್ಮನೋ ಇಲ್ಲ ನಮ್ಮ ಅಕ್ಕ ತಂಗೀರನೋ ಇಲ್ಲ ನಮ್ಮ ರಿಲೇಷನ್ಸ್ನ ಮನೇಲಿ ಬಿಟ್ಟು ಹೋಗ್ತೀವಿ ಒಂದು ಧೈರ್ಯವಾಗಿ. ಸೊ ನೋಡ್ಕೋತಾರೆ ಅವರು, ಮನೆಯವರೇ ಅಲ್ವಾ ಅಂತ ಅಂದ್ಬಿಟ್ಟು. ಬಟ್ ಹಾಗೇ ರೀತಿ ಫ್ರೆಂಡ್ಸ್ನ ಬಿಟ್ಟು ಹೋಗೋಕ್ಕಾಗಲ್ಲ, ಏನೋ ಒಂದು ಭಯ ಇದ್ದೇ ಇರುತ್ತೆ, ಎಲ್ಲಿ ಏನು ಮಾಡ್ತಾರೋ ಅನ್ನೋ ಭಯ ಇದ್ದೇ ಇರುತ್ತೆ. ಸೊ ಆ ನಂಬಿಕೆ ರಿಲೇಷನ್ಸ್ ಮೇಲೆ ಬರುತ್ತಾ ಹೊರತು ಫ್ರೆಂಡ್ಸ್ ಮೇಲೆ ಯಾವತ್ತೂ ಬರೋಲ್ಲ, ಏನೇ ಕ್ಲೋಸ್ ಆಗಿದ್ರೂ. ಸೊ ನಂಬಿಕೆಗೆ ಅರ್ಹರು ಅಲ್ಲ ಅಂತಲೇ ಹೇಳ್ಬೋದು. ಫ್ರೆಂಡ್ಸಿಂದ ಮೋಸ ಆಗ್ಬೋದು, ಬಟ್ ರಿಲೇಷನ್ಸಿಂದ ನಮಗೆ ಮೋಸ ಯಾವತ್ತೂ ಆಗಲ್ಲ ಅನ್ನೋದು ನನ್ನ ಅಭಿಪ್ರಾಯ ಮತ್ತು ನನ್ನ ಅನುಭವನೂ ಕೂಡ. ಸೊ ಯೋಚನೆ ಮಾಡದೆ ಮಾಡ್ಕೊಳ್ಳೋ ಫ್ರೆಂಡ್ಶಿಪ್ಪಿಗಿಂತ ನಮ್ಮ ಬೆನ್ನ ಹಿಂದೆ ಇರೋವಂಥ ರಿಲೇಷನ್ಸ್ನ, ರಿಲೇಷನ್ಶಿಪ್ನ ಖಂಡಿತವಾಗಿ ಉಳಿಸ್ಕೊಳ್ಳಿ ಅಂತ ಹೇಳ್ತಾ, ನನ್ನ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ, ನನ್ನ ಇವತ್ತಿನ ಟಾಪಿಕ್ ನಿಮಗೆ ಸರಿ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Thank you.